ಇಡೀ ಜಿಲ್ಲೆಯಲ್ಲಿ ಯಶಸ್ವಿ ಆಗಿದೆ. ಉದ್ದೇಶದಿಂದ ಇವತ್ತಿನ ದಿವಸ ನಾವೆಲ್ಲ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಈ ಬಂದನ್ನು ಯಶಸ್ವಿ ಮಾಡಿದ್ದೇವೆ. ಆದ ಕಾರಣ ಬಂಧುಗಳೇ, ಹೀಗಾಗಿ ಇರುವುದರಿಂದ ಎಲ್ಲ ಜನಪರ ಸಂಘಟನೆಗಳಿಗೆ ನಾನು ಸ್ವಾಗತ ಮಾಡುತ್ತಾ ಈ ಯಶಸ್ವಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ತಮಗೆಲ್ಲ ವಂದಿಸಿ ಈ ಒಂದೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
6/10 ಸೋಮವಾರ 2025ರಂದು ನವದೆಹಲಿಯ ಭಾರತ ದೇಶದ ಅತ್ಯುನ್ನತ ನ್ಯಾಯಾಂಗ ಎಲ್ಲಿದೆ ಅಂದರೆ ದೆಹಲಿಯಲ್ಲಿದೆ. ಆ ದೆಹಲಿಯಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಕೆಳಗಡೆ ಎಲ್ಲ ರಾಜ್ಯದ, ಭಾರತ ದೇಶದ ಎಲ್ಲ ರಾಜ್ಯಗಳ ಹೈಕೋರ್ಟ್ಗಳು, ಸೆಷನ್ ಕೋರ್ಟ್ಗಳು, ತಾಲೂಕು ಕೋರ್ಟ್ಗಳು ಅದರ ವ್ಯಾಪ್ತಿಗೆ ಬರ್ತದೆ. ಅತ್ಯುನ್ನತವಾದಂತಹ ಭಾರತ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂತಹ ಮುಖ್ಯ ನ್ಯಾಯಾಧೀಶರಾದಂತಹ ಒಬ್ಬ ದಲಿತ ಎರಡನೇ ವ್ಯಕ್ತಿ, ಸ್ವತಂತ್ರ ಬಂದಾಗಿನಿಂದ ಎರಡನೇ ವ್ಯಕ್ತಿ ಇತ್ನು ಮುಖ್ಯ ನ್ಯಾಯಾಧೀಶರಾಗಿದ್ದಾರೆ. ಮೊದಲನೇವರು ಬಾಲಕೃಷ್ಣನ್ ಅಂತ ಹೇಳ್ಬಿಟ್ಟು ತಮಿಳುನಾಡಿನವರು, ಇವರು ಎರಡನೇವರು BR ಗವಾಯಿ ಅವರು. ಇವರು ವಿಷಯ ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ. ಒಬ್ಬ ರಾಕೇಶ್ ಕಿಶೋರ್ ಅನ್ನೋನು 71 ವರ್ಷ ಆತನಿಗೆ ವಯಸ್ಸು, ಚಿಕ್ಕವರಲ್ಲ, 50 ಅಲ್ಲ, 40 ಅಲ್ಲ, 30 ವರ್ಷ ಅಲ್ಲ, ಅಂತ ಹಿರಿಯ ವಕೀಲ. ಮಧ್ಯಪ್ರದೇಶದಲ್ಲಿ ವಿಷ್ಣು ವಿಗ್ರಹ ಯಾರೋ ಕಡ್ದಾಕಿದ್ದಾರೆ, ಅದನ್ನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪಿಟಿಷನ್ ಹಾಕೊಂಡಿರ್ತಾನೆ. ವಿಷಯ ಎಲ್ಲರೂ ತಿಳ್ಕೊಳ್ಳಿ, ಯಾಕಂದ್ರೆ ಏನಪ್ಪಾ ಇವರು ಬಂದ್ ಮಾಡಿದ್ದಾರೆ, ಯಾತಕ್ ಮಾಡಿದ್ರು, ಯಾಕೆ ಮಾಡಿದ್ರು, ಕೆಲವರಲ್ಲಿ ಗೊಂದಲ ಮತ್ತು ಸಂಶಯ ಇರ್ತದೆ. ಆ ವಿಗ್ರಹವನ್ನು ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ರಾಜ್ಯ ಕೋರ್ಟ್, ಹೈಕೋರ್ಟ್ಗಳಲ್ಲಿ ಕೇಸ್ ಹಾಕಿರ್ತಾನೆ. ಎಲ್ಲಾ ಕೋರ್ಟ್ಗಳಲ್ಲಿ ಕೂಡ ವಜಾ ಆಗಿರ್ತದೆ. ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ಸುಪ್ರೀಂ ಕೋರ್ಟ್ನಲ್ಲಿ ಗವಾಯಿ ಅವರ ಪೀಠಕ್ಕೆ ಬರ್ತದೆ ಆ ಅರ್ಜಿ. ಆ ಪೀಠದಲ್ಲಿ ಗವಾಯಿ ಅವರು ಒಂದು ಮಾತನ್ನು ಹೇಳ್ತಾರೆ, ದೇವಾಲಯಗಳು ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಬರೋದಿಲ್ಲ, ಅದೇನಿದ್ರು ಕೂಡ ಪುರಾತತ್ವ ಇಲಾಖೆಗೆ ಬರ್ತದೆ, ಪುರಾತತ್ವ ಇಲಾಖೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬರ್ತದೆ ಅಂತ ಹೇಳ್ಬಿಟ್ಟು ಆ ಅರ್ಜಿಯನ್ನ, ಆ ಪಿಟಿಷನ್ನ ವಜಾ ಮಾಡ್ತಾರೆ. ವಜಾ ಮಾಡಿದಾಗ ಇತ್ನಿಗೆ ಕೋಪ ಬಂದು ಬೂಟ್ನಲ್ಲಿ ಆತನಿಗೆ ಎಸಿತಾನೆ. ಏನದ್ರಲ್ಲಿ? ಬೂಟ್ನಲ್ಲಿ ಎಸೆಯುವಾಗ ಆತನು ಗವಾಯಿ ಅವರು ಆತನನ್ನು ಏನು ಮಾಡಬೇಡಿ, ಈ ಕಲಾಪ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಆ ಕೋರ್ಟ್ನಲ್ಲಿ ಪ್ರಕರಣಗಳನ್ನು ಮುಂದುವರಿಸ್ತಾರೆ. ಸೌಮ್ಯವಾಗಿ ಶಾಂತವಾಗಿ ಆ ಕೇಸುಗಳನ್ನು ಮುಂದುವರಿಸ್ತಾರೆ. ಆದರೆ ಪೊಲೀಸ್ನವರು ಬಂದು ಅದನ್ನ ಹಿಡ್ಕೊಂಡು ಹೊರಗಡೆ ಕಳಿಸ್ತಾರೆ. ಆದರೆ ಈ ಬೂಟನ್ನು ಎಸೆಯೋದು ಆತನ ಮೇಲೆಲ್ಲ, ಸಂವಿಧಾನ ಪೀಠದ ಮೇಲೆ. ಏನು ಸಂವಿಧಾನ ಪೀಠದ ಮೇಲೆ ಆ ಬೂಟನ್ನು ಎಸೀತಾನೆ. ಯಾಕಂತಂದ್ರೆ ಸಂವಿಧಾನ ಅವರಿಗೆ ಸನಾತನ ಧರ್ಮಗಳಿಗೆ, ಸನಾತನ ಧರ್ಮದ ಗೂಡ್ಸೆ, ನಾಥೂರಾಮ್ ಗೂಡ್ಸು ಗೊತ್ತಲ್ಲ? ಗಾಂಧಿಯವರು ಕೊಂದವರು ಯಾರು? ನಾಥೂರಾಮ್ ಗೂಡ್ಸು. ಅವರು ಮಕ್ಕಳು ಇವರೆಲ್ಲ, ಅವರ ವಂಶಸ್ಥರು, ಅವ್ರ ಕುಟುಂಬದವರು ಇವರೆಲ್ಲ. ನಿಮ್ಗಿನ್ನ ಬಹಳಷ್ಟು ತಿಳ್ಕೊಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟದ ಕೆಲಸ, ಕಷ್ಟದ ದಿನಗಳು ಬರ್ತದೆ ನಮಗೆಲ್ಲ ಕೂಡ. ನೀವು ಅರ್ಥ ಮಾಡ್ಕೋಬೇಕು. ಕೆಲವರು ಏನೋ ಸ್ಟ್ರೈಕ್ ಬಂದಿದ್ದೀವಿ, ಏನೋ ಮಾತಾಡಬೇಕು, ಏನೋ ಗಲಾಟೆ ಮಾಡಿದ್ರೆ ಆಗ್ತಂತಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಈಗ ಹೇಳ್ತಾ ಇದ್ದೀನಿ, ಇನ್ನು 50 ವರ್ಷಗಳಾದ್ರೂ ಕೂಡ ಇನ್ನ ಬಹಳಷ್ಟು ಕಷ್ಟಗಳು ಬರ್ತದೆ. ಇದಕ್ಕೆಲ್ಲ ಕೂಡ ಕೇಂದ್ರ ಸರ್ಕಾರ ಕುಮ್ಮಕ್ಕಿದೆ. ಆತನ ಧೈರ್ಯ ಅಷ್ಟು ಬೂಟ್ನಲ್ಲಿ ಎಸಿಬೇಕಾದ್ರೆ ಒಬ್ಬ ಜಡ್ಜ್ಗೆ ಆತನಿಗೆ ಯಾರಿಗೆ ಹಿಂದ್ಗಡೆ ಯಾವ ಶಕ್ತಿ ಇದೆ ಗೊತ್ತಾ? ಕೇಂದ್ರ ಸರ್ಕಾರದ ಶಕ್ತಿ ಇದೆ. ಆ ಶಕ್ತಿಯಿಂದನೇ ಇವತ್ತು ಆ ಕೆಲಸ ಮಾಡಿರೋದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಮನದಟ್ಟು ಮಾಡ್ಕೋಬೇಕು, ನಾವೆಲ್ಲ ಎಚ್ಚರ ವಹಿಸಬೇಕು. ನಾವು ನಿದ್ದೆ ಹೋಗ್ಬಾರದು. ನಾವು ನಿದ್ದೆ ಹೋಗಿದ್ದೀವಿ ಅಂದ್ರೆ ನಾವು ಸಂಘಟನೆ ಆಗ್ಬೇಕು. ಸಂಘಟನೆ ಇಂತಹ ಘಟನೆಗಳನ್ನು ನಾವು ಖಂಡಿಸ್ಬೇಕು. ಅದು ಎಸೆದು ಬೂಟ್ನಲ್ಲಿ ಎಸಿರೋದು ನಮ್ಮ ರಾಜ್ಯದ ಒಬ್ಬ IPS ಅಧಿಕಾರಿ ಮಾಜಿ ಭಾಸ್ಕರ್ ರಾವ್ ಕರೆಕ್ಟಾಗಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾನೆ. ಕರೆಕ್ಟಾಗಿ ಮಾಡಿದ್ದಾನೆ ಕೆಲಸ, ಧೈರ್ಯವಾಗಿ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಆತನು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾನೆ. ನಂತರ ಇನ್ನೊಬ್ಬ ವಕೀಲ ಅನಿಲ್ ಮಿಶ್ರಾ ಅಂತ ಹೇಳ್ಬಿಟ್ಟು ಅವನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನೇ ಬರ್ದಿಲ್ಲ, ಬೇರೆಯವರು ಬರ್ದಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವನು ಅಯೋಗ್ಯ. ಇಂಥದ್ದೆಲ್ಲ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಬರ್ತದೆ. ಅದಕ್ಕೋಸ್ಕರ ನಾವೆಲ್ಲರೂ ಸಂಘಟಿತರಾಗಬೇಕು, ಜಾಗೃತರಾಗಬೇಕು. ದಯವಿಟ್ಟು ಎಲ್ಲರೂ ಕೂಡ ಎಲ್ಲರೂ ಕೂಡ ನೀವು ಈ ಕಾರ್ಯ ಈಗ ಮೇಡಮ್ನವರು ಬಂದಿದ್ದಾರೆ. ಈ ಘಟನೆ ಬಗ್ಗೆ ನಾವು ಒಂದು ಮೆಮೊರಾಂಡಮ್ ಅನ್ನ ಮೇಡಮ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಕಳಿಸ್ಕೊಡ್ತಾರೆ. ಆ ರಾಷ್ಟ್ರಪತಿ ಈ ಮುಖೇನ, ತಹಸೀಲ್ದಾರ್ ಮುಖೇನ ರಾಜ್ಯಪಾಲ ಮತ್ತು ರಾಷ್ಟ್ರಪತಿಗೆ ಹೋಗ್ತದೆ. ದಯವಿಟ್ಟು ಈ ಪತ್ರವನ್ನ ವಿಜಯ್ ಓದಿ ಮೇಡಮ್ನವರಿಗೆ ಕೊಡು ಕೊಡು. ಬಾ ಇಲ್ಲಿ, ಇಲ್ಲಿಗೆ ಬಾ.
ಇನ್ನು ಸ್ವಲ್ಪ
ಏನು
ಆತ್ಮೀಯ ಎಲ್ಲ ಜನಪರ ಸಂಘಟನೆಗಳ ಮುಖಂಡರುಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರ್ತಕ್ಕಂಥ ಹಿರಿಯ ಹೋರಾಟಗಾರರೇ ಹಾಗೂ ಇವತ್ತಿನ ಒಂದು ಕಾರ್ಯಕ್ರಮದ ಒಂದು ಮನವಿಯನ್ನ ಸ್ವೀಕರಿಸಲಿಕ್ಕೆ ಬಂದಿರತಕ್ಕಂಥ ಶ್ರೀಮತಿ ತಾಲೂಕಾ ದಂಡಾಧಿಕಾರಿಗಳೇ ಹಾಗೂ ಪೊಲೀಸ್ ಇಲಾಖೆಯವರೇ, ಏನು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಕೃತ್ಯಗಳನ್ನ ಖಂಡಿಸಿ ಇವತ್ತು ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಜನಪರ ಸಂಘಟನೆಗಳು ಈ ಕೋಲಾರ ಬಂದ್ ಕರೆಯನ್ನ ಕೊಟ್ಟಿದ್ದು ಇಡೀ ಕರ್ನಾಟಕ ರಾಜ್ಯಕ್ಕೂ ಗೊತ್ತಿದೆ, ದೇಶಕ್ಕೂ ಗೊತ್ತಾಗ್ತಾ ಇದೆ. ಆದರೆ ನಾವು ಹೇಳೋದೊಂದೇನೆ, ಈ ದೇಶದಲ್ಲಾಗಿರ್ಬೋದು, ಈ ರಾಜ್ಯದಲ್ಲಾಗಿರ್ಬೋದು, ಇವತ್ತೆಲ್ಲೋ ಇರ್ತಕ್ಕಂಥ ಒಂದು ಮುಖ್ಯ ನ್ಯಾಯಮೂರ್ತಿಗಳನ್ನ ಕೆಲಸಕ್ಕೆ ಬಾರದೇ ಇರ್ತಕ್ಕಂಥ ಒಂದು ವ್ಯಕ್ತಿ ತನ್ನ ಕಾಲಿನ ಶೂ ಪ್ರಯೋಗ ಮಾಡ್ತಾನಲ್ಲ, ಆ ಪ್ರಯೋಗ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ನ್ಯಾಷನಲ್ ಬ್ಯೂರೋ ಏನು ಅಂಕಿಅಂಶಗಳ ಪ್ರಕಾರ ಇವತ್ತು ಈ ದೇಶದಲ್ಲಿ 5 ಸೆಕೆಂಡ್ಗಳಿಗೆ ಒಂದು ಮಹಿಳೆಯ ಮೇಲೆ ರೇಪ್ ನಡೀತದೆ. ಇಂಥವುದನ್ನ ಪ್ರಶ್ನೆ ಮಾಡಿ 5 ಸೆಕೆಂಡ್ಗಳಿಗೆ ಒಂದು ಕೊಲೆ ನಡೀತದೆ, ಆ ಕೊಲೆಯನ್ನ ಪ್ರಶ್ನೆ ಮಾಡಿ. ಇವತ್ತು ಜನ್ಮ ಕೊಟ್ಟು ಒಂದು ತಾಯಿ ಒಂದು ಜನ್ಮ ಕೊಟ್ಟು ಒಂದು ವ್ಯಕ್ತಿಯನ್ನ ಭೂಮಿ ಮೇಲೆ ಬಿಡ್ತಾರೆ ಅಂತಂದ್ರೆ ಅವರ ಆಸೆ ಆಕಾಂಕ್ಷೆಗಳು ನೂರಾರು ಇರ್ತವೆ. ಅಂತ ಒಂದು ಆಸೆ ಆಕಾಂಕ್ಷೆಗಳನ್ನ ದಮನ ಮಾಡಿ ಕೊಲೆಗಳು ನಡೀತಾ ಇದ್ರು ಕೂಡ ಇವತ್ತು ವಿಜಯಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ದಾನಮ್ಮನ ಕೊಲೆ ಇದುವರೆಗೂ ಈ ಕೋಮುವಾದಿ ಶಕ್ತಿಗಳು ಪ್ರಶ್ನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಒಂದು ಸೌಜನ್ಯಳ ಕೊಲೆ ಇವತ್ತು ಈ ಕೋಮುವಾದಿಗಳು ಪ್ರಶ್ನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಒಂದು ಎಲ್ಲೋ ಒಂದು ದಲಿತ ವರ್ಗ ಉನ್ನತ ಹುದ್ದೆಯಲ್ಲಿ ಕೂತಿರ್ತಕ್ಕಂಥ ಒಂದು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ತಾವು ಇಂಥ ಒಂದು ಪ್ರಯೋಗಗಳು ಮಾಡ್ತಿರಲ್ಲ, ನಿಮ್ಮನ್ನ ಯಾವ ರೀತಿ ಕೊಲೆ ಮಾಡಬೇಕು? ನಮ್ಮ ಮಾತುಗಳಿಂದ ಅಲ್ಲ ಕೊಲೆ ಮಾಡಬೇಕಾಗಿರೋದು. ನಿಮ್ಮನ್ನ ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಮೇಲೆ ದೇಶದ್ರೋಹದ ಪ್ರಕರಣವನ್ನ ದಾಖಲಿಸಿ ಈ ಒಂದು ಭಾರತ ದೇಶವನ್ನ ತೊಲಗಿಸ್ತಕ್ಕಂಥ ಕೆಲಸ ಮಾಡಿದಾಗ ಇಂಥ ಈ ಒಂದು ಕೆಲಸಗಳಿಗೆ ನ್ಯಾಯ ಸಿಗ್ತದೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಜನಪರ ಸಂಘಟನೆಗಳು ಏನು ಇವತ್ತು ಈ ಒಂದು ಮೂಡಲಬಾಗಿಲಿನಲ್ಲಿ ಪ್ರಾರಂಭ ಆಗಿದೆ, ಇದು ದೇಶದ ಉದ್ದಗಲಕ್ಕೂ ಹೋಗ್ತದೆ. ಇವತ್ತು ನಾವು ನ್ಯಾಯ ಕೇಳಬೇಕಂತಂದ್ರೆ ಇವತ್ತು ತಾಲೂಕಿನ ದಂಡಾಧಿಕಾರಿಗಳ ಮುಖಾಂತರ ನ್ಯಾಯ ಕೇಳಬೇಕು. ಅದಾದ ಮೇಲೆ ಇಲ್ಲಿ ಕೆಳ ನ್ಯಾಯಾಲಯದಲ್ಲಿರ್ತಕ್ಕಂಥ ಮುಖ್ಯ ನ್ಯಾಯಮೂರ್ತಿಗಳೇನಿರ್ತಾರೋ ಅವ್ರನ್ನೂ ನಾವು ಪ್ರಶ್ನೆ ಒಂದು ನ್ಯಾಯ ಕೇಳಬೇಕು. ಅಲ್ಲೇ ನಮ್ಮ ನ್ಯಾಯಗಳು ಸಿಗ್ತಾ ಇಲ್ಲ ಅಂತಂದ್ರೆ ಇನ್ಯಾರನ್ನ ನಾವು ನ್ಯಾಯ ಕೇಳಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಮಗೆ ನಾವೇ ಪ್ರಶ್ನೆ ಹಾಕೊಬೇಕಾಗಿದೆ. ಅಂತ ಒಂದು ದಿನಗಳು ಇವತ್ತು ನಮಗೆ ಎದುರಾಗಿದೆ. ಆ ದಿನಗಳನ್ನ ನಾವು ಕಾಪಾಡ್ಕೊಬೇಕು ಅಂತಂದ್ರೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಏನು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನವನ್ನ ರಕ್ಷಣೆ ಮಾಡೋದ್ರ ಮುಖಾಂತರ, ಆ ಸಂವಿಧಾನವನ್ನ ನಾವು ಕಾಪಾಡೋದ್ರ ಮುಖಾಂತರ, ಸಂವಿಧಾನದಲ್ಲಿ ಇರ್ತಕ್ಕಂಥ ಒಂದು ಕಾನೂನುಗಳನ್ನ ನಾವು ಪರಿಪಾಲಿಸೋದ್ರ ಮುಖಾಂತರ ನಮ್ಮ ಸಂವಿಧಾನವನ್ನ ನಾವು ಉಳಿಸ್ಕೊಬೇಕು ಅಂತಂದ್ರೆ ನಾವು ಪ್ರತಿಯೊಬ್ಬರನ್ನು ಪ್ರಜ್ಞಾವಂತರಾಗಬೇಕು. ಪ್ರಜ್ಞೆಯ ಮುಖಾಂತರ ಇಂಥ ಒಂದು ಕಿಡಿಗೇಡಿಗಳಿಗೆ ನಾವು ಉತ್ತರವನ್ನ ಕೊಡುವಂತ ಸಂದರ್ಭಗಳು ಬರಬೇಕು ಅಂತ ಹೇಳ್ತಾ, ಏನಿವತ್ತು ಜನಪರ ಸಂಘಟನೆಗಳ Mulbagal ತಾಲೂಕು ವತಿಯಿಂದ ಮನವಿಯನ್ನ ಓದಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸ್ತಕ್ಕಂಥ ಕೆಲಸ ಜನಪರ ಸಂಘಟನೆ ಮಾಡ್ತಾ ಇದೆ. ರವರಿಗೆ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಭವನ, ನವದೆಹಲಿ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರು, Mulbagal ತಾಲೂಕು, Mulbagal. ಮಾನ್ಯರೇ, ವಿಷಯ: ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಸಿಜೆಐ BR ಗವಾಯಿರವರ ಪೀಠಕ್ಕೆ ಶೂ ಎಸೆತ ಘಟನೆಯನ್ನು ಖಂಡಿಸಿ ಪ್ರಜಾಪ್ರಭುತ್ವದ ಮೂರನೇ ಅಂಗ ಮತ್ತು ಸಂವಿಧಾನ ಸಂರಕ್ಷಣೆಯ ಹೊಣೆಗಾರಿಕೆ ನಿರ್ವಹಿಸುತ್ತಿರುವ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಸಿಜೆಐ BR ಗವಾಯಿ ಅವರು ಕುಳಿತ ಪೀಠಕ್ಕೆ ಸನಾತನವಾದಿ ಮನಸ್ಥಿತಿಯ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿಯು ಕಲಾಪ ನಡೆಯುತ್ತಿರುವ ಸಮಯದಲ್ಲಿ ಶೂ ಎಸೆದು ಸರ್ವೋಚ್ಚ ನ್ಯಾಯಾಲಯದ ಪೀಠಕ್ಕೆ, ಪ್ರಜಾಪ್ರಭುತ್ವದ ಆತ್ಮವಾದ ಸಂವಿಧಾನಕ್ಕೆ ಹಾಗೂ ಭಾರತದ 140 ಕೋಟಿ ಜನತೆ ಹಾಗೂ ಸಾರ್ವಭೌಮತ್ವಕ್ಕೆ ಮಾಡಿದ ಅಪಮಾನವಾಗಿದೆ. ಇದು ಕೇವಲ ನ್ಯಾಯಮೂರ್ತಿ ಗವಾಯಿರವರ ಮೇಲಿನ ಹಲ್ಲೆಯಾಗಿರದೆ ಮನುವಾದದ ಮತಾಂಧರು ನಡೆಸಿದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೌಲ್ಯಗಳನ್ನು ಬುಡಮೇಲು ಮಾಡುವ ಬಹುದೊಡ್ಡ ಷಡ್ಯಂತ್ರದ ಭಾಗವಾಗಿದೆ. ಇಂದು ಕೋಮುವಾದಿ ಸಂಘಟನೆ RSS ಅಂದ್ರೆ ನಾವು ಇದುವರೆಗೂ RSS ಅಂತಾರೆ ಖಾಲಿ ಅದು ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅಂತೇಳಿ ನಾವು ಹೇಳ್ತೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಈ RSS ಅಂದ್ರೆ ರಾಷ್ಟ್ರೀಯ ಸರ್ವನಾಶ ಸಂಘ ಇದು, ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರೀಯ ಸರ್ವನಾಶ ಸಂಘ ಅಂತಂದ್ರೆ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ನಾವೆಲ್ಲರೂ ಸರ್ವನಾಶ ಆಗ್ತೀವಿ, ಯಾವುದೇ ವ್ಯಕ್ತಿನ ಉಳಿಸ್ಲಿಕ್ಕೆ ಅಲ್ಲ ಈ ಒಂದು ಸಂಘ ಕಟ್ಟಿರ್ತಕ್ಕಂಥದ್ದು ಅನ್ನೋದನ್ನು ಕೂಡ ತಾವು ಅರ್ಥ ಮಾಡ್ಕೊಬೇಕು. 100 ವರ್ಷ ತುಂಬಿರುವ ಸಂದರ್ಭದಲ್ಲಿಯೇ ಇಂತಹ ಕೃತ್ಯ ನಡೆದಿರುವುದು ಈ ದೇಶದಲ್ಲಿ ಮತ್ತೆ ಮನುಸ್ಮೃತಿಯನ್ನು ಶಾಸನವಾಗಿ ಮರು ಪ್ರತಿಷ್ಠಾಪಿಸುವ ಹುನ್ನಾರವಾಗಿದೆ. ಈ ದೇಶ ವಿರೋಧಿ ಘಟನೆ ನಡೆದ 9 ತಾಸುಗಳ ನಂತರ ಬಂದಿರುವ ಪ್ರಧಾನಮಂತ್ರಿಗಳು ಪ್ರತಿಕ್ರಿಯೆ ಮತ್ತು ಗೃಹ ಮಂತ್ರಿ ಯಾದಿಯಾಗಿ ಕೇಂದ್ರ ಸರ್ಕಾರದ ಮೌನ ಸಮ್ಮತಿಯೇ ಇದಕ್ಕೆ ಸಾಕ್ಷಿಯಾಗಿದ್ದು, ದೇಶದ ಸಂವಿಧಾನ ಮತ್ತು ಪ್ರಜಾಸತ್ತಾತ್ಮಕ ಪ್ರಜಾ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಪಾಯದಲ್ಲಿರುವುದಕ್ಕೆ ಕನ್ನಡಿ ಹಿಡಿದಿದೆ. ದೇಶದ ಜನತೆಯ ಸಂವಿಧಾನ ಸಾರ್ವಭೌಮತೆ ಎತ್ತಿ ಹಿಡಿಯಲು ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ಸಂರಕ್ಷಣೆ ಮಾಡಿಕೊಳ್ಳುವ ಸಂದೇಶ ಸಾರುವ ನಿಟ್ಟಿನಲ್ಲಿ ಈ ದೇಶದ್ರೋಹಿ ಮನುವಾದಿ ಸನಾತನಿ ಸಂತತಿಗಳ ನಡೆಯನ್ನು ಖಂಡಿಸಿ ಈ ದೇಶದ್ರೋಹ ಕೃತ್ಯವನ್ನು ಎಸಗಿದ ವಕೀಲ ರಾಕೇಶ್ ಕಿಶೋರ್ನ ಮೇಲೆ ದೇಶದ್ರೋಹದ ಅಡಿಯಲ್ಲಿ ಕೇಸು ದಾಖಲಿಸಬೇಕು. ದೇಶದಿಂದ ಗಡೀಪಾರು ಮಾಡಲು Mulbagal ತಾಲೂಕು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪ್ರತಿಭಟನೆ ಮೂಲಕ ಮನವಿಯನ್ನು ನೀಡುತ್ತಿದ್ದೇವೆ.
ಸಾಕು, ಕೊಡಿ ಕೊಡಿ, ಸಾಕು ಬಿಡಪ್ಪ.
ಅಷ್ಟೇ ಬಿಡು,
ಆಯ್ತು
ಸಾಕು
ಸಾಕು ಬಿಡು.
ಬಿಡಿ.
ಸಾಕು ಬಿಡು,
ಬೇಡಪ್ಪ, ತೆಗಿಬೇಡ.
ಪೂರ್ತಿ ಕೊಟ್ಬಿಡು ಮೇಡಮ್, ಕೊಡು.
ಸಾಕು, ಏನ್ ಬೇಡ. ಹಾ, ಒಂದೇನಾ? ಎಲ್ಲ ಎಲ್ಲ ಸೇರಿಸ್ಕೊಡಿ.
ಬನ್ನಿ, ನೀವು ಬನ್ನಿ.
ಅಲ್ಲಲ್ಲ ಅಣ್ಣ, ಕೈ ಹಾಕಿ ನಂಗೆ ಸ್ವಲ್ಪ ಕೆಳಗೆ ಇಟ್ಕೊಳ್ಳಿ. ಗೋಪಾಲಣ್ಣ, ಹಾ, ಕೈ ಹಾಕೊಳ್ರಿ. ಕೈ ಕೊಡಪ್ಪ. ಹಾ.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಸಂವಿಧಾನ, ಜೈ ಸಂವಿಧಾನ, ಸಂವಿಧಾನ ರಕ್ಷಣೆ, ಸಂವಿಧಾನ ರಕ್ಷಣೆ.
ಸತೀಶ,
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಳಬಾಗಿಲಿನ ಜನತೆಗೆ ವಂದಿಸುತ್ತಾ, ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ CJI BR ಗವಾಯಿರವರ ಪೀಠಕ್ಕೆ ಶೂ ಎಸೆತ ಖಂಡನೆಯನ್ನ ಖಂಡಿಸಿ ಇಲ್ಲಿ ಬಹುಜನ ಒಕ್ಕೂಟಗಳ ಒಂದು ವತಿಯಿಂದ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಸೊ ಇದನ್ನ ನನಗೆ ರಾಷ್ಟ್ರಪತಿಗಳಿಗೆ ರವಾನಿಸಬೇಕು ಅಂತ ಮನವಿಯನ್ನ ನೀಡಿರ್ತಾರೆ. ನಾನು ಇದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ರಾಷ್ಟ್ರಪತಿಗಳ ಒಂದು ಗಮನಕ್ಕೆ ತರುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
Thank you.
ಸರಿ.